J9 Mulbagal ಸುದ್ದಿವಾಹಿನಿಗೆ ಸ್ವಾಗತ. ಮುಳಬಾಗಿಲು ವಾಲ್ಮೀಕಿ ಸಮಾಜದ ಜಾಗೃತಿ ಸಮಾವೇಶದಲ್ಲಿ ಸಂಘದ ಸರ್ವಾನುಮತದಿಂದ ನೂತನವಾಗಿ ಅಧ್ಯಕ್ಷರಾಗಿ ಆವಣಿ ಪೊಲೀಸ್ ಸುಬ್ಬಣ್ಣರವರನ್ನು ಆಯ್ಕೆ ಮಾಡಲಾಯಿತು ಮತ್ತು ಕಾರ್ಯದರ್ಶಿಯಾಗಿ ನಗರದ ವಕೀಲರಾದ ವೆಂಕಟೇಶ್ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರು ಮುನಿರಾಜು, ಮಾಜಿ ಅಧ್ಯಕ್ಷರಾದ ಬಿಜಿಎಂಟಿ ನಾಗರಾಜ್, ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷರಾದ ಆವಣಿ ಆನಂದ್, ನಿವೃತ್ತ ಬ್ಯಾಂಕ್ ನೌಕರರಾದ ಆನಂದ್, ಸಮಾಜದ ಹಿರಿಯ ಮುಖಂಡರಾದ ಸಾತನೂರು ಸೀನಪ್ಪ, ಬಿಕ್ಕನಹಳ್ಳಿ ಮಣಿ ಮತ್ತು ಹೆಚ್ಚಿನ ಸಮುದಾಯದ ಮುಖಂಡರುಗಳು ಇದ್ದರು.
ದಯವಿಟ್ಟು ಇದನ್ನು ಅಪಾರ್ಥ ಮಾಡ್ಕೊಳ್ಬೇಡಿ. ನಾನು ನೇರವಾಗಿ ಕೇಳ್ತಾ ಇದ್ದೀನಿ, ನಿಮ್ಮ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಬರ್ತಾ ಇಲ್ಲ. ಹಂಗಾದ್ರೆ ನಾವು ತಗೊಳ್ತಕ್ಕಂಥ ತೀರ್ಮಾನಕ್ಕೆ ನೀವು ಬದ್ಧರಾಗಿರ್ತೀರಾ? ಓಕೆನಾ? ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾವ್ಯಾರು ಅಷ್ಟೇ, ಯಾವುದೇ ಹುದ್ದೆಗೆ ಆಕಾಂಕ್ಷಿಗಳಲ್ಲ ನಾವು. ವಿಶೇಷವಾಗಿ ಈಗ ನೋಡಿ, ನಮ್ಮ ಮಣಿಯಣ್ಣ ಇದ್ರಲ್ಲ, ಕಳೆದ ವರ್ಷ ಅವ್ರು ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕೊಡ್ತಾ ಇದ್ದಿದ್ದು, ಅವ್ರು ತ್ಯಾಗ ಮಾಡಿದ್ದು. ಈಗ ನಮ್ಮ ಅಣ್ಣನೂ ಸಹ ಇಡೀ ತಾಲೂಕಿನ ಎಲ್ಲರೂ ಸಹ ಬಂದು ಕೇಳ್ಕೊಂಡ್ರು. ಪ್ರತಿ ಬಾರಿ ನಾನು ಕೇಳಿದ್ದೀನಿ, ಆದರೆ ಅವರು ಒಪ್ತಾ ಇಲ್ಲ. ಈ ಥರ ಸೇವಾ ಮನೋಭಾವ ಎಲ್ಲ ಅವ್ರಿಗಿದೆ, ಆದರೆ ನಮಗೆ ಪದವಿಗಳಲ್ಲಿ ಮುಖ್ಯ ಅಲ್ಲ, ನಮ್ಮ ಸೇವೆ ನಾವು ಮಾಡ್ತೀವಿ ಅಂತಕ್ಕಂಥವ್ರು ಇದ್ದಾರೆ. ಒಂದಂತೂ ನಿಜ, ಒಬ್ಬ ಸಮರ್ಥ ನಾಯಕನ ಕೈಯಲ್ಲಿ ಸಂಘ ಇದ್ದರೆ ಮಾತ್ರನೇ ನಾವು ಏನಾದರೂ ಸಾಧನೆ ಮಾಡಬೇಕು ಅಂದರೆ ಅವಕಾಶ ಆಗುತ್ತೆ. ಹಾಗಾಗಿ ನೀವ್ಯಾರೂ ಸಹ ಒಪಿನಿಯನ್ ಕೊಡಲಿಲ್ಲ, ಆದರೆ ನಾವು ಸರ್ವ ಸಮ್ಮತವಾಗಿ ಒಂದು ತೀರ್ಮಾನಕ್ಕೆ ಬರ್ತೀವಿ. ಆ ತೀರ್ಮಾನಕ್ಕೆ ತಾವೆಲ್ಲ ಬದ್ಧರಾಗಿರ್ಬೇಕು. ಇರ್ತೀರಲ್ವಾ?
ನಿಮ್ಮ ಸಮ್ಮತಿ ಇದ್ರೆ ಚಪ್ಪಾಳೆ ಹೊಡೆದು ಸ್ವಾಗತಿಸಿ, ಆಯ್ತಾ? ಸಂತೋಷ. ಹಾಗೇನೆ ಮತ್ತೊಂದು ಹುದ್ದೆ ಸೆಕ್ರೆಟರಿ ಅಂತಕ್ಕಂಥದ್ದು. ಇದು ಸಹ ಮೋರ್ ದೆನ್ ಪ್ರೆಸಿಡೆಂಟ್ಗಿಂತನೂ ಜಾಸ್ತಿ ಪವರ್ ಇರ್ತಕ್ಕಂಥದ್ದು. ಇದಕ್ಕೆ ಕೌಶಲ್ಯವಂತ ಇರಬೇಕು, ಸರ್ವ ರೀತಿಯಲ್ಲೂ ಸಹ ಸಮರ್ಥ ಇರಬೇಕು. ಯಾಕೆ ಅಂತ ಹೇಳಿದ್ರೆ ಅಧ್ಯಕ್ಷನಿಗಿಂತ ಜಾಸ್ತಿ ಕಾರ್ಯಭಾರ ಇರ್ತಕ್ಕಂಥ ಇದು ಜವಾಬ್ದಾರಿ ಸ್ಥಾನ ಅದು ಕೂಡ. ಹಾಗಾಗಿ ನಿಮ್ಮಲ್ಲಿ ಯಾರಾದರೂ ಇದ್ರೆ ದಯವಿಟ್ಟು ಕೈಯನ್ನ ಎತ್ತಿ ಪರಿಗಣಿಸ್ತೀವಿ. ಇಷ್ಟೊಂದು ಮುಕ್ತವಾಗಿ ಯಾವ ಸಭೆಯಲ್ಲೂ ಸಹ ನಡೆದಿರೋದಿಲ್ಲ. ಇಷ್ಟೊಂದು ಬಹಿರಂಗವಾಗಿ ನಾಲ್ಕು ಗೋಡೆ ಮಧ್ಯೆನೋ ನಾಲ್ಕು ಜನ ಸೇರ್ಕೊಂಡು ಮಾಡ್ತಾರೆ. ಆದರೆ ಇವತ್ತು ನಿಮಗೆ ಆಯ್ಕೆಯ ಒಂದು ಚಾನ್ಸನ್ನು ನಿಮಗೆ ಬಿಟ್ಟಿದ್ದೀವಿ. ಯೋಚನೆ ಮಾಡಿ ಒಂದ್ಸಲ. ಚಂದ್ರ, ಮಾತಾಡಿ ದಯವಿಟ್ಟು. ಕೃಷ್ಣಣ್ಣ, ಹಾ, ಈ ಆಯ್ಕೆಯನ್ನು ಸಹ ನಾವೇ ಮಾಡೋಣ. ಹಾ, ಮಾಡೋಣ, ಆಗ್ಬೋದಾ? ఎట్లా ఎలా అంటే ఇది ఒపీనియన్స్ వాళ్ళు ಕೆಪಾಸಿಟಿ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದು. ಮತ್ತೆ ಎಲ್ಲರಿಗೂ ನೋಡಿ, ಒಂದಂತೂ ಸತ್ಯ, ನಾವು ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಆದರೆ ಸರ್ವಸಮ್ಮತವಾಗಿ ಅಂತ ಹೇಳಿದಾಗ 10 ಜನದಲ್ಲಿ ಒಂದು 7ರಿಂದ 8 ಜನ ಇವನ್ ಪರವಾಗಿಲ್ಲಪ್ಪ ಅಂದ್ಬಿಟ್ರೆ ಅದೇ ಅವನ ದೊಡ್ಡ ಸಾಧನೆ ಆಗತ್ತೆ. ಹಾಗಾಗಿ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ಹೇಳ್ತಾ ಇದ್ದೀನಿ ನೋಡಿ, ಯಾರಿಗೂ ಅಷ್ಟೇ ಅವರ ಒಂದು ಸ್ವಂತ ಹಿತಾಸಕ್ತಿಗೆ ಬಳಸ್ಕೊಂತವ್ರಿಗೆ ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ. ನಾವುಗಳು ನಮ್ಮ ವಾಲ್ಮೀಕಿ ಜನಾಂಗದ ಬಗ್ಗೆ ಅಭಿಮಾನ, ಗೌರವ, ಶ್ರದ್ಧೆಯಿಂದ ಕೆಲಸ ಮಾಡ್ತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರಿಗೆ ಆಯ್ಕೆ ಮಾಡ್ತೀವಿ. ಈ 2 ಪೋಸ್ಟ್ ಬಿಟ್ಟು ಮತ್ತು ಕಾರ್ಯಕಾರಿ ಸಮಿತಿಯಲ್ಲಿ ನಮ್ಮ ಎಲ್ಲರಿಗೂ ಸಹ ಸಮಾನವಾಗಿರ್ತಕ್ಕಂಥ ಕೆಲಸವನ್ನು ನಿರ್ವಹಣೆ ಮಾಡಲಿಕ್ಕೆ ಅವರ ಸಾಮರ್ಥ್ಯಕ್ಕೆ, ಅವರ ಎಬಿಲಿಟಿಗೆ ತಕ್ಕಂತೆ ಅವರಿಗೆ ಸ್ಥಾನಮಾನವನ್ನು ಕೊಟ್ಟು ಸಂಘವನ್ನು ಬಲಪಡಿಸ್ತಕ್ಕಂಥ ಎಲ್ಲ ಕೆಲಸಗಳನ್ನು ಸಹ ನಾವು ಮಾಡಬೇಕಾಗಿದೆ. ಹಾಗಾಗಿ ನೀವೇನಪ್ಪ ಅಂತ ಹೇಳಿದ್ರೆ, ಯಾರೊಬ್ಬರೂ ಸಹ ಸಕಾರಾತ್ಮಕವಾಗಿರ್ತಕ್ಕಂಥ ಸ್ಪಂದನೆ ಸಿಗಲಿಲ್ಲ. ನಾನು ಕೈ ನೀವು ತೋರಿಸಿ ಅಂತ ಹೇಳಿದ್ರೆ ನಮಗೆ ಬಿಟ್ಟರೆ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮ್ಮಗಳ ಒಪಿನಿಯನ್ ಮುಖ್ಯನೇ ಬಿಟ್ಟರೆ ಸರ್ವಾಧಿಕಾರಿ ಧೋರಣೆಯಿಂದ ನಾವು ಏಕಪಕ್ಷೀಯವಾಗಿರ್ತಕ್ಕಂಥ ನಿರ್ಧಾರವನ್ನು ತಗೊಳ್ಳೋಕ್ಕೆ ಆಗೋದಿಲ್ಲ. ಆಲೋಚನೆ ಮಾಡಿ. ಯಾಕೆ ಅಂತ ಹೇಳಿದ್ರೆ, ನಾವು ಇನ್ನ ಈಗ ಊಟದ ಸಮಯ ಆಗಿದೆ, ಎಲ್ರಿಗೂ ಸಹ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದಕ್ಕೆ ಮೊದಲು ಈ ಒಂದು ಕೆಲಸ ಆಗ್ಬಿಟ್ರೆ ದೊಡ್ಡ ಕೆಲಸ ಮುಗ್ದಂಗೆ ಆಗುತ್ತೆ. ನಾನು ವಾಲಂಟಿಯರಾಗಿ ಹೇಳಿ ಅಂದ್ರೂ ಕೂಡ ಯಾರೂ ಹೇಳ್ತಾ ಇಲ್ವೇ, ಇದು ನಮ್ಗೇನಪ್ಪ ಅಂದ್ರೆ ಸಮಸ್ಯೆ ಆಗ್ಬಿಡುತ್ತೆ ನನಗೆ.
ಈಗ ಸುಮಾರು ಜನ ನಾನು ಹಳ್ಳಿ ಕಡೆ ಹೋದಾಗ ದೊಡ್ಡವರು ಸಾತ್ನೂರು ಸೀರಣ್ಣ ಆದಿಯಾಗಿ ನಮ್ಮ ರಾಮಚಂದ್ರಪ್ಪ ಅವರು, ಗುರುಸ್ವಾಮಿಗಳಾಗಿರ್ತಕ್ಕಂಥ ಗೌರಪ್ಪನವರು ಆದಿಯಾಗಿ ಬಹಳಷ್ಟು ಜನ ಅವತ್ತು. ಇವತ್ತು ಇವರ ಪತ್ನಿ ಇಲ್ಲ, ಲಕ್ಷ್ಮೀದೇವಮ್ಮನವರು ಆಯಮ್ಮನೂ ಇದ್ರು ಅವತ್ತು, ಹೌದಾ? ಈ ಸಂಘ ಅಂತಕ್ಕಂಥದ್ದು ತಾಲೂಕಿನಲ್ಲಿ ಒಡೆದು ಮೂರು ಭಾಗ ಆಗ್ತಾ ಇತ್ತು ಅವತ್ತು. ಒಬ್ಬ ನಾಲ್ಕು ಉತ್ತರ, ಒಬ್ಬ ದಕ್ಷಿಣ. ಆದ್ರೆ ಲಾಸ್ಟ್ಗೆ ಏನಪ್ಪಾ ಅಂದ್ರೆ, ನಾನು ಚಿಕ್ಕವನೋ ದೊಡ್ಡವನೋ ಆ ಜವಾಬ್ದಾರಿ ನನಗೆ ಕೊಟ್ರೆ ಪುಣ್ಯಾತ್ಮರು ನಮ್ಗೆ ಈ ಸಲ ಕೊಟ್ಟು ನೋಡಿ ಏನಾಗುತ್ತೆ, ಈ ತಾಲೂಕು ಬೇರೆ ರೀತಿ ಮಾಡಾಕ್ತೀವಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಹೇಳಿದ್ರು. ನಮ್ಮ ದುರಂತ ಬೇರೆ ಲೆಕ್ಕಾಚಾರ ಆಯಿತು. ಹಾಗಾಗಿ ಆ ಥರ ಆಗಬಾರ್ದು. ಇನ್ನು ಮುಂದೆ ಅಂತಕ್ಕಂಥದ್ದು ಈ ಹೊಸ ಸಂಘದಿಂದ ಹೊಸ ರೂಪವನ್ನು ಕೊಡ್ತಕ್ಕಂಥ ಸಮರ್ಥ ನಾಯಕತ್ವವನ್ನು ನಾವು ನೀಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನಕ್ಕೆ ನೀವು ಒಪಿನಿಯನ್ ಅನ್ನ ಪ್ರಾಪರ್ ಆಗಿ ಕೊಡ್ತಾ ಇಲ್ಲ. ಹೆಂಗೆ ಚಪ್ನ
ಹೇಳಿ ನೀವು.
ಈಗ ಈಗ ನೋಡಿ, ನಮ್ಮ ಸಹೋದರ ನಮ್ಮಣ್ಣ ಬಗ್ಗೆ ನನಗೆ ಅಪಾರವಾಗಿರ್ತಕ್ಕಂಥ ಗೌರವ ಇದೆ. ನೀವೆಲ್ಲ ಅನ್ಕೋಬೋದು ಆನಂದ ಕರೆದು ಅವ್ರ ಅಣ್ಣನ ನಮ್ಮ ಘೋಷಣೆ ಮಾಡ್ತಾ ಅಂತಲ್ಲ. ನೋಡಿ, ಒಂದು ಸತ್ಯ ನಾನು ಅವ್ರ ಮುಂದೆ ಹೇಳ್ತಕ್ಕಂಥದ್ದಲ್ಲ, ಪ್ರತಿ ಬಾರಿನೂ ಅಷ್ಟೇ ಅವರು ತೆರೆಮರೆಯಲ್ಲಿ ನಿಂತ್ಕೊಂಡು ನಮ್ಮ ಸಮುದಾಯಕ್ಕೆ ಯಾವತ್ತೇ ಆಗಲಿ ಅಣ್ಣ ಇಂಥ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಭಾಳಷ್ಟು ಹೆಚ್ಚಿನ ಮಟ್ಟದಲ್ಲಿ ನನಗೆ ಸಹಕಾರ ಕೊಟ್ಟಿದ್ದಾರೆ ನಮ್ಮಣ್ಣ. ಹಾಗಾಗಿ ಅವ್ರು ಆ ಕೆಲಸವನ್ನು ಮಾಡ್ತಾರೆ. ಈ ನಿರ್ಣಾಯಕವಾಗಿರ್ತಕ್ಕಂಥ ಈ 2 ವರ್ಷಗಳು ಅಂತಕ್ಕಂಥದ್ದು ವಾಲ್ಮೀಕಿ ಭವನ ನಿರ್ಮಾಣದ ಕೆಲಸ ಪ್ರಗತಿ ಪಥದಲ್ಲಿ ಸಾಗಬೇಕು ಅಂತ ಹೇಳಿದ್ರೆ ಆ ಕೆಲಸಕ್ಕೆ ಒಳ್ಳೆಯ ನಾಯಕ ನಮಗೆ ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದಷ್ಟು ಆಲೋಚನೆಗಳನ್ನು ಮಾಡಿ ನಾವು ಮುನ್ನಡೀತಾ ಇದ್ದೀವಿ. ಒಪಿನಿಯನ್ಸ್ ಕೊಡುವಾಗ ಏನಪ್ಪ ಅಂತ ಹೇಳಿದ್ರೆ ನಿಮ್ಮಲ್ಲಿ ಒಂದಷ್ಟು ಯಾಕೋ ಬೇರೆ ರೀತಿಯಾಗಿ ಕಾಣ್ತಾ ಇದೆ. ಹಾಗಾಗಿ ಈಗ ನಾವು ಅನೌನ್ಸ್ ಮಾಡಲೇಬೇಕಾಗಿರ್ತಕ್ಕಂಥ ಸಂದಿಗ್ಧತೆಯಲ್ಲಿ ಇದ್ದೀವಿ. ಇದು ಮಾಡ್ತಾ ಇರ್ತಕ್ಕಂಥ ಅಧಿಕೃತವಾಗಿರ್ತಕ್ಕಂಥ ವಾಲ್ಮೀಕಿ ನಾಯಕ ಸಂಘ ಆಗಿರುತ್ತೆ. ಹಾಗಾಗಿ ಒಂದಷ್ಟು ಜವಾಬ್ದಾರಿ ತಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ಆಚೆ ಹೋಗೋದು ಒಳಗಡೆ ಬರೋದು ಈ ಕೆಲಸ ಮಾಡಕ್ಕೆ ಹೋಗ್ಬೇಡಿ. ನಿಮ್ಮಲ್ಲೇ ಒಂದಷ್ಟು ಒಂದೇ ಒಂದು 2 ನಿಮಿಷ ಅವಕಾಶ ಕೊಡ್ತೀನಿ. ಏನ್ ಸರ್, 2 ನಿಮಿಷ ನಿಮ್ಮಲ್ಲೇ ನೀವು ಮಾತಾಡ್ಕೊಳ್ಳಿ, ಆಮೇಲೆ ಬಂದು ನಾವು ಅನೌನ್ಸ್ ಮಾಡೋ ಕೆಲಸ ಆದ್ರೂ ಮಾಡ್ತೀನಿ. ಆಗ್ಬೋದಾ? Okay sir, thank you.
ಈ ಕೆಲವೇ ಕ್ಷಣದಲ್ಲಿ ಅದನ್ನು ಮಣಿಸಿದ್ರು ಕೂಡ. ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತವನ್ನು.
ಬಯಸ್ತಾ ನಮ್ಮ ಈ ಸಭೆಯ ಬಹುಮುಖ್ಯ ಉದ್ದೇಶವಾಗಿರ್ತಕ್ಕಂಥದ್ದು ಸಂಘಟನೆಯನ್ನ ಬಲಪಡಿಸಿ ಮುನ್ನಡೆಸತಕ್ಕಂಥ ಒಂದು ಕಾರ್ಯಚಟುವಟಿಕೆಗೆ ಮುನ್ನಡೆಸತಕ್ಕಂಥ ಕೆಲಸಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ. ಈಗ ಹಲವಾರು ರೀತಿಯಾಗಿರ್ತಕ್ಕಂಥ ಒಪಿನಿಯನ್ಸ್ ಅನ್ನ ತಗೊಂಡಿದ್ದೀವಿ. ಪ್ರತಿಯೊಬ್ಬರು ಸಹ ಸಮರ್ಥರು, ಪ್ರತಿಭೆ ಇರ್ತಕ್ಕಂಥವರೇ ಆಗಿದ್ದಾರೆ. ಇಲ್ಲಿ ಪ್ರಥಮ ಯಾಕೆಂತ ಹೇಳಿದ್ರೆ ನಮ್ಮ ಪ್ರಥಮ ಆದ್ಯತೆ ಮೊದಲ ಗುರಿ ಅಂತ ಹೇಳಿದ್ರೆ ಈ ಮುಳಬಾಗಿಲು ಕೇಂದ್ರ ಭಾಗದಲ್ಲಿ ನಮ್ಮ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನು ತಗೋಬೇಕು, ಆ ಕ್ರಮಗಳನ್ನು ತಗೊಂಡು ನಮ್ಮ ಸಾಧನೆಯನ್ನು ಮಾಡಿ ಅದು ಸಿದ್ಧಿಯಾಗಬೇಕು, ಕಾರ್ಯಗತವಾಗಬೇಕು, ಆ ನಿಟ್ಟಿನಲ್ಲಿ ಪ್ರಯತ್ನ ಆಗಬೇಕು ಅಂತ ಹೇಳಿದ್ರೆ ಸಮರ್ಥ ನಾಯಕರ ಅಗತ್ಯ ಇದೆ ಅಂತಕ್ಕಂಥದ್ದು. ಇಲ್ಲಿ ನಾನೊಂದಷ್ಟು ನಮ್ಮ ಅನುಭವಗಳಿಂದ ಆಗಿರ್ತಕ್ಕಂಥ ಒಂದು ಕಾರ್ಯಗಳನ್ನು ನೋಡಿದಾಗ ಅನ್ಯತಾ ಭಾವಿಸಬಾರ್ದು. ಇದಕ್ಕೆ ಮೊದಲು ನಾವು ಸಂಘವನ್ನ ಕಟ್ಟುವ ಸಂದರ್ಭದಲ್ಲಿ ಮತ್ತೆ ಆ ನಂತರ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನೆಲ್ಲ ನೋಡಿದ್ದೀವಿ. ನಮ್ಮದೇ ಆಗಿರ್ತಕ್ಕಂಥ ಏನು ಸಹಕಾರಿ ಸಂಘಟನೆ ಸಂಘದಲ್ಲಿ ಆಗ್ತಕ್ಕಂಥ ಒಂದು ಬೈಲಾ ಪ್ರಕಾರ ಮತ್ತೆ ನಮ್ಮ ಒಂದು ಲಿಮಿಟ್ಸ್ ಅಲ್ಲಿ ಏನು ಪಾಸ್ಪೋರ್ಟ್ಸ್ ಇದೆಯೋ ಅದನ್ನ ಒಂದು ನಿಯಮಗಳನ್ನ ನಾವು ಹಾಕೊಂಡಿದ್ದೀವಿ. ಈಗ ನಮ್ಮ ಅನುಭವದ ನೋಡಿ ಹೇಳ್ತಾ ಇದ್ದೀವಿ. ಇವಾಗ ಯಾರೇ ಅಧ್ಯಕ್ಷರಾಗಲಿ ಕಾರ್ಯದರ್ಶಿ ಆಗಲಿ, ಇದು ಕೀ ಪೋಸ್ಟ್ಗಳು, ಬಹಳ ಪ್ರಮುಖವಾಗಿರ್ತಕ್ಕಂಥ ಹುದ್ದೆಗಳು ಸಂಘದಲ್ಲಿ. ಮೊದಲಿಗೆ ಅವರ ಒಂದು ರಾಜೀನಾಮೆ ಪತ್ರವನ್ನು ಸಹ ಈಸ್ಕೊಂಡು, ಅರ್ಥ ಆಗ್ತಾ ಇದೆಯಾ? ನಾಳೆ ಬೆಳಿಗ್ಗೆ ಏನಪ್ಪಾ ಅಂತ ಹೇಳಿದ್ರೆ ಮಾನದಂಡ ಅಂತಕ್ಕಂಥದ್ದು ಏನಾಗಿರುತ್ತೆ ಗೊತ್ತಾ? ಸಂಘವನ್ನ ಯಾವ ರೀತಿ ಮುನ್ನಡೆಸಿದ್ರು, ಯಾವ ರೀತಿಯಾಗಿರ್ತಕ್ಕಂಥ ಕೊಡುಗೆ ಕಾರ್ಯಗಳನ್ನು ನಮ್ಮ ಸಮಾಜಕ್ಕೆ ಕೊಟ್ಟರು ಅಂತಕ್ಕಂಥದ್ದೇ ಮಾನದಂಡ. ಒಳ್ಳೆಯ ಕೆಲಸ ಮಾಡದಲ್ಲಿ ಬೇಕಾದ್ರೆ ಅವಕಾಶವನ್ನ ಮುಂದುವರಿಸೋಣ, ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಸಹ ಒಪಿನಿಯನ್ ತಗೊಂಡು ಸರ್ವಾನುಮತದಿಂದ ಅವರನ್ನ ಕೆಳಗಿಳಿಸ್ತಕ್ಕಂಥ ಪ್ರಯತ್ನಗಳನ್ನು ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ನಾವು ಈಗ ಕಲ್ತಿರ್ತಕ್ಕಂಥ ಪಾಠದಿಂದ ಈಗ ಮಾತಾಡ್ತಾ ಇರ್ತಕ್ಕಂಥದ್ದು, ಅರ್ಥ ಆಯ್ತಾ? ಇದು ನನ್ನ ಅನುಭವ ನೋಡಿ. ಹಾಗಾಗಿ ಎಲ್ಲರೂ ಸಹ ಅವ್ರದೇ ಆಗಿರ್ತಕ್ಕಂಥ ಒಪಿನಿಯನ್ಸ್ ಅನ್ನ ಕೊಟ್ಟು ನಮ್ಮ ಸಂಘವನ್ನ ಬಲಪಡಿಸಿ ಮುಂದೆ ತಗೊಂಡೋಗ್ತಕ್ಕಂಥ ಒಂದು ಕೆಲಸವನ್ನ ಎಲ್ಲರೂ ಸಹ ಮಾಡಬೇಕು ಅಂತ ಹೇಳಿ ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಎರಡು ಪೋಸ್ಟ್ಗಳು ಮಾತ್ರ ಅನೌನ್ಸ್ ಮಾಡ್ತಾ ಇದ್ದೀವಿ. ಮತ್ತೆ ಗೌರವಾಧ್ಯಕ್ಷ ಆಗಿರ್ಬೋದು, ನಮ್ಮಲ್ಲಿ ಒಂದು ಆಯ್ಕೆಯಾಗಿ 1ರಿಂದ 4 ಜನರನ್ನ ಉಪ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಳ್ತಕ್ಕಂಥ ಅವಕಾಶನೂ ಇದೆ. ಸಂಪೂರ್ಣವಾಗಿರ್ತಕ್ಕಂಥ ಒಂದು ತಂಡದಲ್ಲಿ ಸಹ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿಗಳು, ಖಜಾನ್ಸಿ, ಹೀಗೆ ಹಲವಾರು ಹುದ್ದೆಗಳಿದ್ದಾವೆ. ಎಲ್ಲವನ್ನ ಸಹ ನಾವು ಸರಿದೂಗಿಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈಗ ಕ್ವಶನ್ನು ಆನ್ಸರ್ನು ಬಹುತೇಕ ನಾನೇ ಮಾಡ್ತೀನಿ ಬಹಳಷ್ಟು. ಹಾಗಾಗಿ ಈ ಕೆಲಸವನ್ನ ನಮ್ಮ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಈಗ ಹಾಲಿಯಾಗಿಯೂ ಇದ್ದಾರೆ ಅಂತ ಹೇಳ್ಕೋಬಹುದು, ನಮ್ಮ ಮಣಿಯಣ್ಣರವರೇ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನನ್ನ ಈ ಒಂದು ಕೆಲಸವನ್ನು ನಾನು ಮುಗಿಸಿ ಅವರಿಗೆ ಹಸ್ತಾಂತರವನ್ನು ಮಾಡ್ತಾ ಇದ್ದೇನೆ. ಮುಂದಿನ ಒಂದು ತೀರ್ಮಾನವನ್ನ ಅವರು ಅನೌನ್ಸ್ ಮಾಡಲಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರೂ ಸಹ ಊಟವನ್ನು ಮಾಡಿ ಮತ್ತೆ ಹೊಸದಾಗಿ ಆಯ್ಕೆ ಆಗ್ತಕ್ಕಂಥ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳೊಂದಿಗೆ ಒಳ್ಳೆಯ ಎಲ್ಲರೂ ಸೇರಿ ಒಂದು ಗುಂಪಿನ ಒಂದು ಫೋಟೋವನ್ನು ತಗೊಳ್ಳೋಣ. ಅವ್ರಿಗೆ ಶುಭವನ್ನ ಹಾರೈಸ್ತಕ್ಕಂಥ ಒಂದು ಕೆಲಸ ಮಾಡಿ ಇಲ್ಲಿಂದಲೇ ಒಂದು ಮಾಹಿತಿ ರವಾನೆ ಆಗಬೇಕು ಪ್ರತಿಯೊಬ್ಬರಿಗೂ, ಆಯ್ತಾ? ಆ ಮುಳಬಾಗಿಲಿನಲ್ಲಿ ಒಂದು ಬಲಿಷ್ಠವಾಗಿರ್ತಕ್ಕಂಥ ಸಂಘ ಮತ್ತೆ ಸಮರ್ಥವಾಗಿರ್ತಕ್ಕಂಥ ನಾಯಕತ್ವ ಬಂದಿದೆ. ಇದನ್ನ ನಾವು ಇಲಾಖೆಗಳಲ್ಲಿ ಹೇಗೆ ತಿಳಿಸಬೇಕು, ನಮ್ಮ ಪರಮ ಪೂಜ್ಯರು ಗುರುಗಳಾಗಿರ್ತಕ್ಕಂಥ ನಮ್ಮ ಏನು ರಾಜನಹಳ್ಳಿ ಮಠ ಇದೆ, ಅವ್ರಿಗೂ ಸಹ ಮುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ ಭವಿಷ್ಯದ ನಾಯಕ ಸಮಾಜ ಅಂತಕ್ಕಂಥದ್ದು ಉತ್ತಮವಾಗಿ ಬೆಳೀಲಿಕ್ಕೆ ಇರ್ತಕ್ಕಂಥ ಎಲ್ಲ ಅವಕಾಶಗಳನ್ನು ಬಳಸಿಕೊಂಡು ನಾವೆಲ್ಲ ಸಾಗೋಣ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಕಡೆಯಿಂದ ಶುಭಾಶಯ ತಿಳಿಸ್ತಾ ಇದ್ದೀನಿ. ಈಗ ಮುಂದಿನ ಕೆಲಸವನ್ನ ನಮ್ಮ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಒಂದು ಮಣಿಯಣ್ಣವರು ಅನೌನ್ಸ್ ಮಾಡಿದ್ದಾರೆ, ಅವ್ರಿಗೆ ಹಸ್ತಾಂತರ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲರೂ ಸೇರಿ ಮತ್ತು ಒಗ್ಗೂಡಿನಿಂದ ನಮ್ಮ ಆವಣಿ ಸುಬ್ಬಣ್ಣ ಅವರನ್ನ ಆಯ್ಕೆ ಮಾಡಿದ್ದೀವಿ ಅಧ್ಯಕ್ಷರಾಗಿ. ಇನ್ನು ಕಾರ್ಯಾಧ್ಯಕ್ಷರಾಗಿ.
ಮಹಾರಾಜಕ್ಕೆ ನಮ್ಮ ಸಮುದಾಯದ ಎಲ್ಲ ಮುಖಂಡರಿಗೂ, ಹಿರಿಯರಿಗೂ ಮತ್ತು ಕಿರಿಯರಿಗೂ ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಹೇಳೋದ್ರಿಂದ ನಾನು ಈ ಹುದ್ದೆಯನ್ನು ಅಲಂಕಾರ ಮಾಡಬೇಕು ಅಂತ ಯಾವತ್ತೂ ನಾನು ಅನ್ಕೊಂಡಿರಲಿಲ್ಲ. ಯಾರನ್ನ ಯುವಕರಿಗೆ ಈ ಹುದ್ದೆಯನ್ನು ಕೊಟ್ಟು ಅವರು ಇದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಅವ್ರು ಯಾವಾಗಲೂ ನನ್ನ ಸಹಕಾರ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಪದೇ ಪದೇ ಮೊದಲಿಂದಲೂ ನಾನು ಹೇಳ್ಕೊಂಡ್ ಬರ್ತಿದ್ದೆ. ಆದ್ರೆ ಇವತ್ತು ನನ್ನನ್ನ ಇಲ್ಲಿ ಕರೆಸ್ಬಿಟ್ಟು ನಾನು ಇದನ್ನ ಯಾವತ್ತೂ ಊಹಿಸೇ ಇರಲಿಲ್ಲ. ಇಂಥ ಒಂದು ಪದವಿಯನ್ನು ಕೊಟ್ಟಿದ್ದೀರಾ, ಅತಿ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಾ. ಅದೇ ರೀತಿಯಾಗಿ ನೀವು ಕೂಡ ಎಲ್ಲರೂ ಪ್ರತಿಯೊಬ್ಬರು ನಮ್ಮ ಮುಳಬಾಗಿಲು ತಾಲೂಕಿನ ನಮ್ಮ ಸಮುದಾಯದ ಎಲ್ಲರೂ ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ಎಲ್ಲರೂ ನಮಗೆ ಸಹಕಾರ ಕೊಟ್ರೆ ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡೋದಕ್ಕೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ.
ನಾನು ನಿಮ್ಮ ಸೇವೆಗಾಗಿ ನಾನು ಮಾಡ್ತೀನಿ. ನನಗೆ ಎಷ್ಟು ದಿವಸ ಎಷ್ಟು ಭಗವಂತ ಶಕ್ತಿ ಕೊಡ್ತಾನೆ ಅಷ್ಟು ದಿವಸ ನಾನು ನಿಮಗೆ ಇದನ್ನ ಸೇವೆಯನ್ನು ಒದಗಿಸುವಂತೆ ನಾನು ಇದು ಮಾಡ್ಕೊಡ್ತೀನಿ ಅಂತ ಹೇಳಿ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಈ ತೀರ್ಮಾನಕ್ಕೆ ನನಗೂ ಸಹ ನೋಡಿ ಮುಕ್ತವಾಗಿ ಹೇಳ್ತಾ ಇದ್ದೀನಿ. ನಾನು ಯಾಕೆ ಅಂತ ಹೇಳಿದ್ರೆ ಯಾವತ್ತೂ ಅಷ್ಟೇ ನೇರವಾಗಿ ಮಾಡಿ ನಿಷ್ಠೆ ಕಟ್ಕೊಂಡಿರ್ತಕ್ಕಂಥ ನಾನು ನನ್ನ ಸಹೋದರ ಆಗಿರೋದ್ರಿಂದ ಒಂದಷ್ಟು ನನಗೆ ಮುಜುಗರವಾಗಿ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ಈ ಒಪಿನಿಯನ್ ಸರ್ವಾನುಮತ ನೀವೆಲ್ಲರೂ ಸಹ ಹೇಳಿದ್ರಿಂದ ಸಂತೋಷವಾಗಿ ಇದಕ್ಕೆ ಅನೌನ್ಸ್ ಮಾಡಿರ್ತೀನಿ. ಈ ಒಂದು ಹುದ್ದೆಯನ್ನು ನಾನೇ ಅನೌನ್ಸ್ ಮಾಡಬೇಕು ಅಂತ ಹೆಮ್ಮೆಯಿಂದ ಖುಷಿ ಪಟ್ಟು ಹೇಳ್ತಾ ಇದ್ದೀನಿ. ಇದು ಕೀ ಪೋಸ್ಟ್ ಆಗಿರತಕ್ಕಂಥದ್ದು ಮತ್ತೆ ಎಲ್ಲ ರೀತಿಯಲ್ಲೂ ಸಮರ್ಥವಾಗಿರ್ತಕ್ಕಂಥ ಅನುಭವವನ್ನು ಹೊಂದಿರಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಮ್ಮ ಪ್ರಮುಖರ ಮತ್ತು ನಿಮ್ಮೆಲ್ಲರ ಒತ್ತಾಸೆಯ ಮೇರೆಗೆ ನಮ್ಮ ವಕೀಲರಾಗಿರ್ತಕ್ಕಂಥ ಶ್ರೀಯುತ ವೆಂಕಟೇಶ್ ಅವರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಜೋರಾದ ಚಪ್ಪಾಳೆ ಹೊಡೆದು ಸ್ವಾಗತ ಮಾಡಿ. ಮುಂದೆ ಅವರೆಲ್ಲ ಸರ್ ಅವರು ಅಲ್ಲಿ ಬನ್ನಿ ಸರ್, ಬನ್ನಿ ಸರ್. ನಿಜವಾಗ್ಲೂ ಅವರು ಸಮರ್ಥರಿದ್ದಾರೆ, ಹೆಚ್ಚಿನ ಕೆಲಸಗಳನ್ನ ನಿಭಾಯಿಸತಕ್ಕಂಥ ಸಾಮರ್ಥ್ಯ ಅವರಿದೆ. ಅವರನ್ನ ನೂತನವಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಅವರಿಗೂ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಚಪ್ಪಾಳೆ ಹೊಡೆದವರನ್ನ ಮತ್ತೊಮ್ಮೆ ಸ್ವಾಗತಿಸಿಕೊಳ್ಳುತ್ತೇವೆ.
ತಾವು ನನ್ನ ಮೇಲೆ ಈ ಗುರುತರವಾದ ಜವಾಬ್ದಾರಿಯನ್ನ ಹೊರಿಸಿದ್ದೀರಾ. ನಾನು ನನ್ನ ಸಮಾಜಕ್ಕಾಗಿ ನನ್ನ ಕಾಯ ವಾಚ ಮನಸ್ಸ ಅಂತಃಕರಣದಿಂದ ನಾನು ಸೇವೆ ಸಲ್ಲಿಸ್ತೇನೆ. ಯಾವತ್ತೂ ಸಹ ನನ್ನ ವೈಯಕ್ತಿಕ ಕೆಲಸಗಳಿಗೆ ಈ ಒಂದು ಹುದ್ದೆಯನ್ನ ಉಪಯೋಗಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ನಾನು ಆ ದೇವರಲ್ಲಿ ಮತ್ತೆ ತಮ್ಮಲ್ಲಿ ನಾನು ಮನಃಪೂರ್ವಕ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.